ಎಸ್ ಹೌದು, ಹನುಮಂತು ತುಂಬಾನೇ ಕಣ್ಣೀರು ಹಾಕಿದ್ದಾರೆ, ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಒಮ್ಮೆಲೆ ಅಷ್ಟೊಂದು ಜನರು ಮನೆ ಒಳಗಡೆ ಅಭಿಮಾನಿಗಳೆಲ್ಲ ಕೂಡ ಬರ್ತಾರಲ್ಲ, ಅವರನ್ನೆಲ್ಲ ನೋಡಿ ತುಂಬಾನೇ ಭಾವುಕರಾಗ್ತಾರೆ ಹನುಮಂತು, ತುಂಬಾನೇ ಖುಷಿಯೂ ಕೂಡ ಪಡ್ತಾರೆ, ಜೊತೆಗೆ ಗಾಬರಿ ಕೂಡ ಆಗುತ್ತೆ, ಇಷ್ಟೊಂದು ಜನ ಬಂದಿದ್ದಾರಲ್ಲ ಅಂತ. ಜೊತೆಗೆ ಇವತ್ತು ಕೊನೆಯ ದಿವಸ ಆಗಿರುತ್ತೆ. ಸೊ ಇನ್ನು ಮುಂದೆ ನಾವು ಹನುಮಂತನ ನೋಡೋಕ್ಕಾಗಲ್ಲ, ಯಾಕೆಂದರೆ ಮುಗೀತಾ ಇದೆ. ಸೊ ಲಾಸ್ಟ್ನೇ ದಿವಸ ಇದು ಮನೆಯಲ್ಲಿ. ಸೊ ನಾಳೆ ಮತ್ತು ನಾಳಿದ್ದು ಫೈನಲ್ಸ್ ಇರುತ್ತೆ. ಸುದೀಪ್ ಸರ್ ಕೂಡ ಅಷ್ಟೇ 2 ದಿವಸಗಳು ಕೂಡ ಕಾಣೋದು, ಅವ್ರನ್ನೂ ಕೂಡ ಮಿಸ್ ಮಾಡ್ಕೊಳ್ತೀವಿ ಅಂತ ಹೇಳ್ಬೋದು. ಹನುಮಂತು ಇಲ್ಲಿ ತನಕ ಜೀವಿಸಿರುವಂಥದ್ದು ನಿಜಕ್ಕೂ ಕೂಡ ಅವ್ರಿಗೆ ಜೀವನದ ಪಾಠ, ಲೈಫ್ ಲೆಸನ್ ಅಂತ ಹೇಳ್ಬೋದು ಮುಂದಿನ ಫ್ಯೂಚರ್ಗಳಲ್ಲೆಲ್ಲ. ಮತ್ತು ವೀಕ್ಷಕರು ಸುಮಾರು 115 ದಿವಸಗಳ ಕಾಲ ನೋಡಿದ್ದಾರೆ, ಬಹಳಷ್ಟು ಖುಷಿ ಪಟ್ಟಿದ್ದಾರೆ, ಎಂಜಾಯ್ ಮಾಡಿದ್ದಾರೆ. ಹನುಮಂತು ಅರ್ಧದಿಂದ ಬಂದಿದ್ದೆ ಆದರೂ ಕೂಡ ಎಲ್ಲ ಮನೋರಂಜನೆಯನ್ನು ಸಹ ಕೊಟ್ಟೋಗಿದ್ದಾರೆ. ಇವರು ಸ್ಟಾರ್ಟಿಂಗ್ನಿಂದಲೇ ಬರಬೇಕು ಅಂತ ಅನ್ಸೋಕ್ಕೆ ಶುರುವಾಯಿತು. ಸೊ ಅಷ್ಟೊಂದು ಜನ ಮೆಚ್ಕೊಂಡಿದ್ದಾರೆ, ಹಚ್ಕೊಂಡಿದ್ದಾರೆ ಹನುಮಂತನ. ಹನುಮಂತಗೂ ಕೂಡ ಈ ಒಂದು ಮನೆಯನ್ನ ಬಿಟ್ಟೋಗೂ ಕೂಡ ಬೇಸರ ಇದೆ. ಸೊ ನೋಡೋಣ ನಿಜಕ್ಕೂ ಕೂಡ ಯಾವ ಒಂದು ಸ್ಥಾನ ಹನುಮಂತುಗೆ ಸಿಗುತ್ತೆ ಅಂತ. ಜನರ ಒಂದು ಸಪೋರ್ಟ್ ನೋಡೋದಾದ್ರೆ ಖಂಡಿತವಾಗಿಯೂ ಕೂಡ ಹನುಮಂತಗೆ ಸಿಗಬೇಕು. ಬಟ್ ಅಲ್ಲಿ ಏನು ಡಿಸೈಡ್ ಮಾಡ್ತಾರೆ ಕಾದ್ ನೋಡಬೇಕು. ಸೊ ನಿಮಗೆ ಏನು ಅನ್ಸುತ್ತೆ, ಯಾರು ಗೆದ್ರೆ ಚೆನ್ನಾಗಿರುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಸುದೀಪ್ ಸರ್ ಕೂಡ ಅಷ್ಟೇ ಬಹಳಷ್ಟು ಮೆಚ್ಚುಗೆ ಆಚೆ ಬಂದ್ಮೇಲೂ ಕೂಡ ಇಟ್ಟೇ ಇಟ್ಟಿರ್ತಾರೆ, ಅಷ್ಟೇ ಒಲವು ಪ್ರೀತಿಯನ್ನು ತೋರಿಸ್ತಾರೆ, ಆಶೀರ್ವಾದ ಮಾಡ್ತಾರೆ. ಹನುಮಂತಿಗೆ ಒಳ್ಳೊಳ್ಳೆ ಸಾಂಗ್ಗಳು ಸಿಗಬೇಕು, ಸಿನಿಮಾಗಳಲ್ಲಿ ಆಡಬೇಕು ಎಂಬುದೇ ವೀಕ್ಷಕರ ಆಸೆಯಾಗಿರುತ್ತೆ. ನೀವು ಕೂಡ ಸಪೋರ್ಟ್ ಮಾಡ್ತಾರೆ, ನೀವು ಕೂಡ ವೋಟ್ ಮಾಡಿದ್ರೆ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹನುಮಂತು ನಿಜಕ್ಕೂ ಕೂಡ ಒಬ್ಬ ಒಳ್ಳೆ ಮುಗ್ಧ ಜೀವಿಯಾಗಿದ್ದಾರೆ. ಮುಂದೆನೂ ಕೂಡ ಅಷ್ಟೇನೆ ಅದೇ ರೀತಿ ಮುಗ್ಧತೆಯನ್ನು ಕಾಪಾಡಿಕೊಂಡು ಜೀವಿಸಲಿ ಎಂಬುದೇ ಪ್ರತಿಯೊಬ್ಬರ ಆಸೆ ಆಗಿರುತ್ತೆ. ಸೊ ಹನುಮಂತು ತುಂಬಾ ಚೆನ್ನಾಗಿ ಇಷ್ಟು ದಿವಸಗಳ ಕಾಲ ಮನೆ ಒಳಗಡೆ ಮನೋರಂಜನೆ ಕೊಟ್ಟರು. ಸೊ ಇನ್ನ ಕೊನೆಯ ದಿವಸ ಆಗಿರುವ ಕಾರಣ ಎಲ್ಲರೂ ಕೂಡ ಮಿಸ್ ಮಾಡ್ಕೊಳ್ತಿದ್ದಾರೆ. ಹನುಮಂತಗೂ ಕೂಡ ತುಂಬಾನೇ ಬೇಸರ ಆಗಿದೆ, ಕಣ್ಣೀರು ಹಾಕಿದ್ದಾರೆ, ಜೊತೆಗೆ ಊಟವೂ ಕೂಡ ಸೇರುತ್ತಲ್ಲ, ಅದೇ ರೀತಿ ಟೆನ್ಷನ್ ಕೂಡ ಶುರುವಾಗಿದೆ.